ತುಂಬ ಜನರಿಗೆ ಇನ್ನೂ ಹದಿನಾರನೇ ಕಂತು ಮತ್ತು ಹದಿನೇಳನೇ ಕಂತು ಗೃಹಲಕ್ಷ್ಮಿ ಯೋಜನೆ ಅವರ ಅಕೌಂಟ್ಗಳಿಗೆ ಜಮಾ ಆಗದೆ ಉಳ್ಕೊಂಡಿದೆ. ಗೃಹಲಕ್ಷ್ಮಿ ಯೋಜನೆ ಹದಿನಾರನೇ ಕಂತು ಮತ್ತು ಹದಿನೇಳನೇ ಕಂತು ಬಿಡುಗಡೆ ಆಗಿದೆಯಾ, ಬಿಡುಗಡೆ ಆಗಿದ್ರೆ ಯಾವಾಗ ಅಕೌಂಟ್ಗಳಿಗೆ ಜಮಾ ಆಗುತ್ತೆ ಅನ್ನೋ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನೋಡೋಣ. ಹಾಗೇನೇ ಕೆಲವರಿಗೆಲ್ಲ ರೇಷನ್ ಕಾರ್ಡ್ ಇಶ್ಯೂಸ್ ಆಗಿರೋದ್ರಿಂದ ಗೃಹಲಕ್ಷ್ಮಿ ಯೋಜನೆ ಹಣ ಅವರ ಖಾತೆಗಳಿಗೆ ಜಮಾ ಆಗೋದು ಡಿಲೇ ಆಗ್ತಿದೆ. ಸರ್ಕಾರದಿಂದ ರೇಷನ್ ಕಾರ್ಡ್ ತಿದ್ದುಪಡಿ ಮಾಡೋದಕ್ಕೆ ಡೇಟ್ನ ಎಕ್ಸ್ಟೆಂಡ್ ಮಾಡಿದ್ದಾರೆ. ಅದ್ರ ಬಗ್ಗೆನೂ ಕಂಪ್ಲೀಟ್ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕೂ ಮುಂಚೆ ನೀವು ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಈ ವಿಡಿಯೋ ಒಂದು ಲೈಕ್ ಮಾಡಿ. ಮೊದಲನೇದಾಗಿ ಗೃಹಲಕ್ಷ್ಮಿ ಯೋಜನೆಯ ಹದಿನಾರನೇ ಕಂತಿನ ಹಣ. ಹದಿನಾರನೇ ಕಂತಿನ ಹಣ ನವೆಂಬರಲ್ಲಿ ಬರಬೇಕಾಗಿತ್ತು. ನವೆಂಬರಲ್ಲಿ ಬರಬೇಕಾಗಿರೋದು ಡಿಸೆಂಬರಲ್ಲಿ ಬರಬೇಕಾಗಿತ್ತು. ಹಾಗೆಯೇ ಡಿಸೆಂಬರಲ್ಲಿ ಬರಬೇಕಾಗಿರೋದು ಜನವರಿಯಲ್ಲಿ ಬರಬೇಕಾಗಿತ್ತು. ಸೊ ಈಗ ನವೆಂಬರ್, ಡಿಸೆಂಬರ್ ಹಾಗೆ ಜನವರಿಯ ಮೂರು ತಿಂಗಳ ಹಣ ಜಮಾ ಆಗಬೇಕಾಗಿದೆ. ಯಾಕಂದರೆ ಲಾಸ್ಟ್ ಟೈಮು ಅಕ್ಟೋಬರಿನ ಹಣ ಮಾತ್ರ ಬಿಡುಗಡೆ ಆಗಿ ಎಲ್ಲರ ಅಕೌಂಟ್ಗೆ ಜಮಾ ಆಗಿತ್ತು. ಆಮೇಲೆ ನವೆಂಬರ್ ತಿಂಗಳ ಹಣ ಬಿಡುಗಡೆ ಆಗಬೇಕಾಗಿತ್ತು. ಅದು ಡಿಲೇ ಆಗಿ ಫೆಬ್ರವರಿ ತಿಂಗಳಿಗೆ ಬಂದ್ರೂ ಸಹ ಇನ್ನೂ ಆ ಅಮೌಂಟ್ ಬಿಡುಗಡೆ ಆಗಿಲ್ಲ. ಇದರಿಂದ ತುಂಬ ಜನ ಮಹಿಳೆಯರಿಗೆ ಈ ಗೃಹಲಕ್ಷ್ಮಿ ಯೋಜನೆ ಹಣ ಜಮಾ ಆಗ್ತಿಲ್ಲ, ಅವರ ಅಕೌಂಟ್ಗೆ ಏನಾದರೂ ಇಶ್ಯೂಸ್ ಆಗಿದೆಯಾ ಅನ್ನೋ ಕನ್ಫ್ಯೂಷನ್ಸ್ ಜಾಸ್ತಿ ಆಗ್ತಿದೆ. ಹಾಗೆಯೇ ಇದನ್ನು ವೆರಿಫೈ ಮಾಡಿಸೋದಕ್ಕೆ ತಾಲೂಕ್ ಪಂಚಾಯತಿ ಆಫೀಸ್ಗೆ ಹೋಗಿ ವೆರಿಫೈ ಮಾಡಿಸ್ಬೇಕಾ ಅನ್ನೋ ಕನ್ಫ್ಯೂಷನ್ಸ್ ಜಾಸ್ತಿ ಆಗ್ತಿದೆ ಎಲ್ಲರಲ್ಲಿ. ಯಾವುದೇ ರೀತಿಯ ಇಶ್ಯೂಸ್ ಇಲ್ಲ. ಹದಿನಾರು ಮತ್ತು ಹದಿನೇಳನೇ ಕಂತಿನ ಹಣ ಸರ್ಕಾರದಿಂದನೇ ಬಿಡುಗಡೆ ಆಗಿಲ್ಲ. ಇಶ್ಯೂಸ್ ಏನಾದರೂ ಇರಲಿ, ಡೈರೆಕ್ಟಾಗಿ ಸರ್ಕಾರದಿಂದ ಅಂದರೆ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯಿಂದ ಡೈರೆಕ್ಟಾಗಿ ಡಿ ಬಿ ಟಿ ಸ್ಟೇಟಸ್ ಮುಖಾಂತರ ನಿಮ್ಮ ಅಕೌಂಟ್ಗಳಿಗೆ ನೇರವಾಗಿ ಹಣ ಜಮಾ ಆಗಲೇ ಆಗುತ್ತೆ. ಈಗ ಬಂದಿರೋ ಲೇಟೆಸ್ಟ್ ಮಾಹಿತಿ ಪ್ರಕಾರ ಫೆಬ್ರವರಿ ಹದಿನಾಲ್ಕು ಹದಿನೈದರ ಒಳಗಡೆ ಹದಿನಾರನೇ ಕಂತಿನ ಹಣ ಜಮಾ ಆಗಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಮೊದಲು ಹದಿನಾರು ಮತ್ತು ಹದಿನೇಳನೇ ಕಂತಿನ ಹಣ ಒಟ್ಟಿಗೆ ಅಂತೂ ಜಮಾ ಆಗಲಿಕ್ಕೆ ಸಾಧ್ಯ ಇಲ್ಲ. ಸೊ ಮೊದಲು ಹದಿನ ಹದಿನಾರನೇ ಕಂತು ಬಿಡುಗಡೆ ಆಗಿ ಅದು ಕಂಪ್ಲೀಟಾಗಿ ಎಲ್ಲರ ಅಕೌಂಟ್ಗೂ ಜಮಾ ಆದಮೇಲೆ ಹದಿನೇಳನೇ ಕಂತು ಬಿಡುಗಡೆ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಹಾಗೆಯೇ ರೇಷನ್ ಕಾರ್ಡ್ಗೆ ಹೊಸದಾಗಿ ಅರ್ಜಿ ಹಾಕೋದಕ್ಕೆ ಮತ್ತು ತಿದ್ದುಪಡಿ ಮಾಡ್ಕೊಳ್ಳೋದಕ್ಕೆ ಫೆಬ್ರವರಿ ಹನ್ನೆರಡರಿಂದ ಅವಕಾಶ ಮಾಡಿಕೊಡಲಾಗಿದೆ. ಸೊ ನಿಮ್ಮ ಹತ್ತಿರದ ಗ್ರಾಮ ಒನ್, ಕರ್ನಾಟಕ ಒನ್ ನಾಗರಿಕ ಸೇವಾ ಕೇಂದ್ರಗಳಿಗೆ ಭೇಟಿ ಮಾಡಿ ಆಧಾರ್ ಕಾರ್ಡ್ ಮತ್ತು ಇನ್ಕಮ್ ಸರ್ಟಿಫಿಕೇಟನ್ನು ತೊಗೊಂಡೋಗಿ ನೀವು ಅರ್ಜಿ ಸಲ್ಲಿಸ್ಬೋದು, ಅಥವಾ ಏನಾದರೂ ತಿದ್ದುಪಡಿಗಳಿದ್ದರೆ ಅದಕ್ಕೆ ಬೇಕಾಗಿರೋ ಡಾಕ್ಯುಮೆಂಟ್ಸ್ನ ತೊಗೊಂಡೋಗಿ ತಿದ್ದುಪಡಿ ಮಾಡಿಸ್ಕೊಳ್ಳಿ. ಹಾಗೆ ರೇಷನ್ ಕಾರ್ಡ್ ತಿದ್ದುಪಡಿ ಮಾಡ್ಕೊಳ್ಳೋದಕ್ಕೆ ಫೆಬ್ರವರಿ ಇಪ್ಪತ್ತೆಂಟರವರೆಗೆ ಅವಕಾಶ ಮಾಡಿಕೊಡಲಾಗಿದೆ. ಸೊ ಅಷ್ಟರೊಳಗಡೆ ನಿಮ್ಮ ರೇಷನ್ ಕಾರ್ಡ್ ತಿದ್ದುಪಡಿ ಏನಾದರೂ ಇದ್ದರೆ ಅದನ್ನು ತಿದ್ದುಪಡಿ ಮಾಡಿಸ್ಕೊಳ್ಳಿ. ಹೆಸರು, ಅಡ್ರೆಸ್ ಹಾಗೆ ನ್ಯಾಯಬೆಲೆ ಅಂಗಡಿಯನ್ನು ಸಹ ಈ ತಿದ್ದುಪಡಿ ಮುಖಾಂತರ ಚೇಂಜ್ ಮಾಡ್ಕೊಳ್ಬೋದು. ಹಾಗೆ ಈ ಮಾಹಿತಿ ನಿಮಗೆ ಯೂಸ್ಫುಲ್ ಅನಿಸಿದ್ರೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ.